ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕೃಷ್ಣನ ಆಗಿರ್ತಕ್ಕಂಥ ರಾಮಾಚಾರಿನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೋಕ್ಕೆ ಪೊಲೀಸರು ಬರ್ತಿದ್ದಾರೆ. ಜಾನಕಿ ಅವರ ಹುಟ್ಟುಹಬ್ಬದ ಸಂಭ್ರಮದಂದು ದೊಡ್ಡ ದುರಂತನೇ ನಡೀತದೆ. ಹಾಗಿದ್ರೆ ಆಗ್ತಿರೋದೇನು, ಆಗಿದ್ದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಜಾನಕಿ ಅವರ ಹುಟ್ಟುಹಬ್ಬ. ಇಲ್ಲಿ ಯಾರಿಗೂ ಕೂಡ ನೆನಪಿಲ್ಲ ಅಂತ ಅಜ್ಜಿ ಮತ್ತು ಜಾನಕಿ ಅಂದ್ಕೊಂಡಿದ್ದಾರೆ. ಯಾರಂಗೆ ನೆನಪಿಲ್ಲದೆ ಇದ್ರೂ ಕೂಡ ತನ್ನ ಮಕ್ಕಳು ಖುಷಿನೇ ನನ್ನ ಖುಷಿ, ಅವ್ರು ಖುಷಿಯಾಗಿದ್ದರೆ ಅಷ್ಟೇ ಸಾಕು, ಅವ್ರ ಖುಷಿನ ನೋಡಿ ನಾನು ಖುಷಿ ಪಡ್ತೀನಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ರಾಮಾಚಾರಿ ವೇಷದಲ್ಲಿರ್ತಕ್ಕಂಥ, ರಾಮಾಚಾರಿಯೇ ಆಗಿರ್ತಕ್ಕಂಥ, ಕೃಷ್ಣನ ವೇಷದಲ್ಲಿರ್ತಕ್ಕಂಥ ರಾಮಾಚಾರಿ ಮುಂದೆ ಅತ್ತಿಗೆಯ ಮುಖ ಬಟಾ ಬಯಲಾಗಿದೆ. Because Krishna ಅಂತ ಅಂದ್ಕೊಂಡು ಒಂದಷ್ಟು ವಿಷಯಗಳನ್ನ ಹೇಳ್ಬಿಟ್ಟಿದ್ದಾರೆ ವೈಶ್ವಕ. ಕ್ಲಿಯರ್ ಕಟ್ಟಾಗಿ ಹೇಳ್ದೇ ಇದ್ರು, ನೀನು ಇಲ್ಲಿ ಯಾಕೆ ಬಂದಿದ್ಯಾ, ಏನು ಕೆಲಸ ಮಾಡೋಕೆ ಬಂದಿದ್ಯಾ, ನೀನು ಮಾಡಿದ ಕೆಲಸನ ಮುಗಿಸಿ ಇಲ್ಲಿಂದ ಹೋಗು, ಎಲ್ಲ ಮಾತುಗಳು ಕೂಡ ವೈಶ್ವಕ ಮೇಲೆ ಅನುಮಾನ ತೋರಿಸೋ ಕೆಲಸ ಮಾಡಿದ್ದಾರೆ ರಾಮಾಚಾರಿ ಬಳಿ. ಬಟ್ ಇಲ್ಲಿ ವೈಶ್ವಕಗೆ ಏನಪ್ಪ ಅದು, ನಾನು ಯಾರ ಹತ್ರ ವಿಷಯ ಹೇಳ್ಬಿಟ್ಟೆ, ಕೃಷ್ಣನ ಹತ್ರ ಹೇಳ್ದೆ ಅಂದರೆ ರಾಮಾಚಾರಿ ಅಲ್ವಾ ಅವನು ಅಂತ ಅವಳು ಗಾಬರಿ ಶುರುವಾಗಿದೆ. ನಂತರ ಇಲ್ಲಿ ಕೃಷ್ಣ ಯೋಚನೆ ಮಾಡ್ತಿದ್ದಾನೆ, ಏನದು ಮಾನ್ಯತಾ ಮತ್ತು ACP ಇಬ್ಬರು ಕೂಡ ಏನೂ ಮಾತಾಡದೆ ಸುಮ್ಮನಿದ್ದಾರೆ, ಏನು ಪ್ಲ್ಯಾನ್ ಮಾಡ್ಕೊಂಡಿರ್ಬೋದು, ಯಾಕೆ ಸೈಲೆಂಟ್ ಆಗಿದ್ದಾರೆ, ನನ್ನ ಹತ್ರ ವೀಡಿಯೋ ಬೈಟ್ ಇದೆಯಾ ಅಂತ ಸೈಲೆಂಟ್ ಆಗಿದ್ದಾರಾ, ಏನಿರ್ಬೋದು ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದಾಗೆ ಚಾರು ಬರ್ತಾಳೆ. ಚಾರು ಬಂದಿದೆ, ಏನು ಮಾಡ್ತಿದ್ಯಾ ಕೃಷ್ಣ, ನಿನಗೆ ಡೀಲ್ ಕೊಟ್ಟಿದ್ದಾರಲ್ವಾ, ಅದು ಮೇಡಮ್ಮ, ನೀನು ಮೇಡಮ್ ಅಂತ ಮಾತಾಡ್ತಿದ್ದನ್ನು ಕೇಳಿಸ್ಕೊಂಡೆ ಅಂದಾಗ ಅದಕ್ಕೆ ನಾನೀಗ ಯಾವುದೇ ಸತ್ಯ ಹೇಳಲ್ಲ, ಪ್ರೂಫ್ ಬೇಕು ಅಂತ ಹೇಳಿದಾಗ ಪ್ರೂಫ್ ಬೇಡ ಕೃಷ್ಣ, ನಾನು ನಿಮ್ಮ ಮಾತನ್ನು ನಂಬ್ತೀವಿ ಅಂದಾಗ ನನಗೆ ಗೊತ್ತಿದೆ ಅದಕ್ಕೆ ನೀವು ನನ್ನ ಮಾತನ್ನು ನಂಬ್ತೀರಾ ಅಂತ, ಆದರೆ ಇವಾಗ ಯಾರು ಅಂತ ತಿಳ್ಕೊಳ್ಳೋಕ್ಕಿಂತ ಅಣ್ಣನ ಕಾಪಾಡೋದು ತುಂಬ ಮುಖ್ಯ ಆಗುತ್ತೆ. ಅಣ್ಣ ಮನೇಲಿದ್ದಾನೆ ಅಂತ ಗೊತ್ತಾಗಿದೆ ಅಂದಮೇಲೆ ಸುಮ್ಮನೆ ಇರ್ತಾರೆ ಅವರು, ಸುಮ್ಮನೆ ಇರೋದಿಲ್ಲ, ಖಂಡಿತ ಏನಾದರೂ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರು ಯಾರು ಅಂತ ತಿಳಿಯೋಕ್ಕಿಂತ ಮೊದಲು ಅವನನ್ನು ಕಾಪಾಡೋದು ಮುಖ್ಯವಾಗುತ್ತೆ ಅಂದಾಗ ನೀನು ನಿನ್ನ ಅಣ್ಣನ ಎಷ್ಟು ಪ್ರೀತಿ ಮಾಡ್ತೀಯ ಅಲ್ವಾ ಕೃಷ್ಣ ಅಂದಾಗ, ಹೌದತ್ತೆ, ಫಸ್ಟು ನನ್ನ ಮನೆ ನನ್ನ ಅಣ್ಣ ಅವ್ರು ಚೆನ್ನಾಗಿರಬೇಕು, ಅವನಿಗೋಸ್ಕರ ನನ್ನ ಪ್ರಾಣ ಕೊಡೋಕು ರೆಡಿ ಅಂತ ಹೇಳ್ತಾರೆ. ನಂತರ ಬಾ ಕೃಷ್ಣ ಒಳಗಡೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ನಂತರ ವೈಶಾಖ ಬಳಿ ಬಂದು, ಕೃಷ್ಣ ಏನು ಮಾಡೋಕೆ ಹೊರಟಿದ್ದೀರಾ, ಸತ್ಯನ ಹೇಳ್ಬಿಟ್ಟು ನಮ್ಮನ್ನ ಸಿಕ್ಸಾಕ್ಸ್ಬಿಡೋಣ ಅಂತನ ಹೇಳಿದ್ರೆ ಏನಾಗುತ್ತೆ ಅಂತ ಗೊತ್ತಾ, ಸುಮ್ಮನೆ ಇರೋಕ್ಕಾಗಲ್ವಾ ನಿಮಗೆ, ಬಂದು ಮಾತಾಡ್ತಾನೆ ಇರಬೇಕಾ, ಏನಾದರೂ ಇದ್ದರೆ ನಾನೇ ಬಂದು ಮಾತಾಡ್ತೀನಿ ಅಂತ ಕೃಷ್ಣ ಹೇಳ್ತಾರೆ. ನಂತರ ಆ ಕಡೆ ACP Dev ಮಾನ್ಯತಾ ಇಬ್ಬರು ಪೊಲೀಸ್ ಅವ್ರನ್ನ ಕರೆದು, ಕೃಷ್ಣ ಮತ್ತು ರಾಮಾಚಾರಿ ಅಂತ ಅವಳಿ ಚವಳಿ ಇದ್ದಾರೆ ಶಾಸ್ತ್ರಿಗಳ ಮನೆಯಲ್ಲಿ. ಅಲ್ಲಿ ರಾಮಾಚಾರಿ ಕೃಷ್ಣನ ವೇಷದಲ್ಲಿದ್ದಾನೆ, ಅವನನ್ನು ಕೇಸ್ ಫೈಲ್ ಆಗಿದೆ ಅಂತ ಎಳ್ಕೊಂಡು ಹೋಗಿ ದಾರಿ ಮಧ್ಯದಲ್ಲಿ ಎನ್ಕೌಂಟರ್ ಮಾಡಿ ಸಾಯಿಸ್ಬಿಡಿ ಅಂತ ಹೇಳಿರ್ತಾರೆ. ಹಾಗಾಗಿ ಅವರು ತಮ್ಮ ಜೂನಿಯರ್ ಆಫೀಸರ್ಸ್ಗೂ ಕೂಡ ಎಲ್ಲ ರೀತಿ ಹೇಳ್ತಿದ್ದಾರೆ. ಇದನ್ನು ನೀವು ನಿಮ್ಮ ಲೈಫಲ್ಲಿ ಮರ್ತು ಬಿಡಬೇಕು, ಇದು ಕೇಸ್ ಫೈಲ್ ಆಗಬಾರ್ದು, ಎಳ್ಕೊಂಡು ಬಂದು ಅವನ ಮೇಲೆ ಎನ್ಕೌಂಟರ್ ಮಾಡಬೇಕು, ಇದನ್ನು ಮರಿಬೇಕು ನೀವು ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಈ ಕಡೆ ರಥಬೀದಿ ಬಳಿ ಇರ್ತಕ್ಕಂಥ ಅವರ ಮನೆ ಕಡೆ ಹೊರಟಿದ್ದಾರೆ ಪೊಲೀಸವರು ಎಲ್ಲರೂ ಕೂಡ ಜೀಪಲ್ಲಿ. ಆದರೆ ಅಲ್ಲಿ ಹುಟ್ಟುಹಬ್ಬದ ಸಂಭ್ರಮ ಇದೆ. ಜಾನಕಿ ಅವ್ರಿಗೆ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದಾರೆ ಮನೇಲಿ ಎಲ್ಲರೂ ಕೂಡ. ನಂತರ ಈ ಕಡೆ ಎಲ್ಲರೂ ಆಟ ಆಡ್ತಿದ್ದಾರೆ. ಅದನ್ನು ಕೂಡ ವೈಶಾಖಗೆ ಸಹಿಸೋಕಾಗ್ತಿಲ್ಲ. ಸಹಿಸೋಕಾಗದೇ ಇರೋ ವೈಶಾಖ ಏನು ಮಾಡೋದು, ಯಾರಿದು ಅಂತ ಕಂಡುಹಿಡಿಬೇಕು ಅಂತ ಕಾಲ್ ಮಾಡೋಕೆ ಹೋದರೆ ಕೋದಂಡ ಅವ್ರಿಗೆ ಏನು ಕಾಲ್ ಮಾಡ್ತಿದ್ಯಾ ಯಾರಿಗೆ ಅಂತ ರೇಗ್ ಬಿಡ್ತಾರೆ. ಅದಕ್ಕೆ ನಮ್ಮ ಕೋಡ್ ವರ್ಡ್ ಇದೆಯಲ್ಲ ಅಂತ ಅಂದ್ಕೊಂಡಿದ್ದೆ. ಇವತ್ತಿನ ಕಾಲದ ಯಾವುದೋ ಒಂದು ಸಖತ್ತಾಗಿರೋ ತಮಾಷೆ ಸಾಂಗ್ನ ಆಡ್ತಿದ್ದಾರೆ. ಅದನ್ನು ನೋಡಿದ್ದೆ ಈ ಕಡೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಕೃಷ್ಣ ಕೂಡ. ಈ ಕಡೆ ಅಜ್ಜಿ ಅಂತೂ ಏನೇ ಇದು, ನಮ್ಮ ಮನೇಲಿ ಇಂಥ ಹಾಡ, ಶಾಸ್ತ್ರಿಗಳ ಮನೆಯಲ್ಲಿ ಒಳ್ಳೊಳ್ಳೆ ದೇವನಾಮ ಇರುತ್ತಲ್ಲ ಅದಾಡಬೇಕು, ಇಂಥ ಹಾಡುಗಳೆಲ್ಲ ಈ ಕುಟುಂಬಕ್ಕೆ ಸೂಟ್ ಆಗೋದಿಲ್ಲ, ತಲೆಗೆಟ್ಟಿದ್ಯಾ ನಿನಗೆ ಅಂತ ಅಜ್ಜಿ ಹೇಳ್ತಿದ್ದಾರೆ. ನಂತರ ಈ ಕಡೆ ಚಾರು ಮತ್ತು ಶ್ರುತಿ ಇಬ್ಬರು ಕೂಡ ಬಂದಿದ್ದೆ. ಅಮ್ಮನ ಕರೀತಾರೆ. ಕರೆದು ಈ ಸ್ಯಾರಿ ಉಟ್ಕೊಂಡು ಬನ್ನಿ ಅಂದಾಗ ನನಗೆ ಯಾಕಮ್ಮ ಹೊಸ ಸ್ಯಾರಿ ಅಂದಾಗ ಹೊಸ ಸ್ಯಾರಿಗೆ ಕಾರಣ ಎಲ್ಲ ಬೇಕಮ್ಮ, ದಯವಿಟ್ಟು ಹೋಗಿ ಅಂತ ಹೇಳಿ ಸ್ಯಾರಿ ಉಡೋಕೆ ಕಳಿಸ್ತಾಳೆ. ಅಷ್ಟರೊಳಗೆ ಇವರಿಬ್ರು ಕೂಡ ರೆಡಿಯಾಗಿ ಬರ್ತಾರೆ. ಜಾನಕಿ ಅಮ್ಮ ಕೂಡ ಸೂಪರ್ವಾಗಿ ಕಾಣಿಸ್ತಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಿದ್ರಮ್ಮ, ಎಷ್ಟು ಮುದ್ದಾಗಿದ್ರ, ನಿಮ್ಮಷ್ಟು ಮುದ್ದಾಗಿ ಮನೇಲಿ ಯಾರೂ ಇಲ್ಲ ಅಂದಾಗ ಹೇಳ್ಬೇಡ, ನೀನಿಲ್ವಾ ಎಷ್ಟು ಮುದ್ದಾಗಿದ್ಯಾ ನೀನು ಅಂತ ಹೇಳ್ತಾರೆ. ಫೋಟೋ ತೆಗೆದು ತೋರಿಸಿದಾಗ ಅವ್ರಿಗೂ ಖುಷಿ ಆಗುತ್ತೆ. ಏನಮ್ಮ ಇದೆಲ್ಲ ಅಂದಾಗ ನಿಮ್ಮ ಚಾರು ಏನೂ ಇಲ್ಲದೆ ಏನೂ ಮಾಡಲ್ಲ ಅಂತ ಗೊತ್ತಿದೆ ಅಲ್ವಾ ಅತ್ತಮ್ಮ ಅಂತ ಹೇಳಿ ಕಣ್ಣು ಮುಚ್ಕೊಂಡು ಕರ್ಕೊಂಡು ಬರ್ತಾರೆ. ಹುಟ್ಟುಹಬ್ಬದ ಶುಭಾಶಯಗಳು ಅಮ್ಮ ಅಂತ ಬರ್ತಿರೋದನ್ನ ನೋಡ್ತಾರೆ. ಕೇಕ್ ಎಲ್ಲ ಕೂಡ ಅರೇಂಜ್ ಆಗಿದೆ. ಮನೆಯವ್ರು ಎಲ್ಲರೂ ಕೂಡ ಕಿಚ್ಚಿ ಹುಟ್ಟದ ಶುಭಾಶಯಗಳನ್ನ ತಿಳಿಸ್ತಿದ್ದಾರೆ ಅಜ್ಜಿ ಕೂಡ ಸೇರ್ಕೊಂಡಾಗೆ. ಈ ಕಡೆ ಜಾನಕಿ ಅಮ್ಮಂಗೆ ತುಂಬಾನೇ ಖುಷಿ ಆಗುತ್ತೆ, ಸಂಭ್ರಮಿಸ್ತಿದ್ದಾರೆ ಆ ಒಂದು ಸಂಭ್ರಮನ. ನಂತರ ಈ ಕಡೆ ಕೇಕ್ ತಿನ್ನಿಸಿ ಸಂಭ್ರಮದಲ್ಲಿ ಭಾಗಿಯಾಗಿದ್ದಾರೆ. ತನ್ನ ಅವಳಿ ಮಕ್ಕಳು ಸಿಕ್ಕಿದ ಖುಷಿಯಲ್ಲಿ ಕೂಡ ಅವರಿದ್ದಾರೆ. ಅದಕ್ಕೆ ಸರಿಯಾಗಿ ಪೊಲೀಸ್ ಹಾಜರಾಗ್ತಾರೆ. ಪೊಲೀಸ್ ಅವರು ಬರ್ತಿದ್ದಾಗೆ ರಾಮಾಚಾರಿ ಕೃಷ್ಣಚಾರುಗೆ ಮತ್ತಿನ್ನೇನಾಗಿರ್ಬೋದು ಅಂತ ಶಾಕ್ ಆಗ್ತಿದ್ರೆ, ಯಾಕೆ ಬಂದಿರೋದು ನೀವು ಅಂತ ಕೋದಂಡ ಕೇಳ್ತಿದ್ದಾರೆ. ಕೃಷ್ಣನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಕ್ಕೆ ಬಂದಿದ್ದೀವಿ, because ಕೋರ್ಟ್ಗೆ ಅವರನ್ನ ಒಪ್ಪಿಸ್ಬೇಕು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಚಾರು ಕೃಷ್ಣ ರಾಮಾಚಾರಿ ಮುಖ ಮುಖ ನೋಡ್ಕೋತಿದ್ದಾರೆ. ಆದರೆ ಇಲ್ಲಿ ವೈಶಾಖಗೆ ಅನುಮಾನ ಇದೆ, ಏನಿದು ಇಷ್ಟೊತ್ತಲ್ಲಿ ಕರ್ಕೊಂಡು ಹೋಗಕ್ಕೆ ಬಂದಿದ್ದಾರೆ ಅಂದರೆ ಏನಪ್ಪ ಅಂತ. ಇಷ್ಟೊತ್ತು ಎಂದೂ ಇಲ್ಲದ ಸಂಭ್ರಮ ಸಂಭ್ರಮ ಮಾಡಿತ್ತು. ಎಲ್ಲರೂ ಕೂಡ ಪ್ರೀತಿಯಿಂದ ಜಾನಕಿ ಅವ್ರಿಗೆ ಸ್ವೀಟ್ಸ್ಗಳನ್ನ ಮಾಡಿ ತಿನ್ನಿಸ್ತಿದ್ರು. ಎಲ್ಲ ಅಡುಗೆನ ಪ್ರಿಪೇರ್ ಮಾಡಿ ಜಾನಕಿ ಅಮ್ಮಂಗೆ ಬಡಿಸ್ಬೇಕು ಅಂದ್ಕೊಂಡಿದ್ರು. ತುಂಬ ದಿನಗಳ ನಂತರ ಮನೆಯಲ್ಲಿ ಸಂತೋಷ ಸಡಗರ ನೆಲೆಸಿದೆ ಅಂತ ಅಜ್ಜಿ ಅಂದ್ಕೊಂಡು ಖುಷಿ ಪಡ್ತಿದ್ರು. ಬಟ್ ಮಣ್ಣು ಹಾಕೋಕೆ ಪೊಲೀಸವ್ರು ಬಂದಿದ್ದಾಯ್ತು. ಖುಷಿನ ನೋಡೋಕ್ಕಾಗದೆ ಎಲ್ರೂ ಬೆಂಕಿ ಹಾಕಿ ಸುಟ್ಟಾಕ್ಬಿಡ್ಬೇಕು ಅನ್ನೋಷ್ಟು ಕೋಪ ವೈಶಾಖಾಗಿತ್ತು. ಪೊಲೀಸವರು ಬರ್ತಿದ್ದಾಗೆ ಫುಲ್ ಖುಷಿ ಆಗ್ಬಿಟ್ಟಿದೆ ವೈಶಾಖಗೆ. ಜೊತೆಗೆ ಇಲ್ಲಿ ಇವ್ರು ಯಾರಿರ್ಬೋದು ಇಷ್ಟೊತ್ತಲ್ಲಿ ಬಂದು ಕರ್ಕೊಂಡು ಹೋಗ್ಬೇಕು ಅಂತಿದ್ದಾರೆ ಅಂದರೆ ಕೃಷ್ಣನ್ ಕರ್ಕೊಂಡು ಹೋಗೋಕೆ ಬಂದಿದ್ದಾರೆ, ಮಾನ್ಯತಾ ACP ಕಡೆಯವ್ರು ಆಗಿರ್ಬೋದಾ ಅಂತ ಅನ್ಕೋತಿದ್ದಾಳೆ. ಇಲ್ಲಿ ಫೈನಲಿ ಮುಂದೆ ಏನಾಗುತ್ತೆ, ಪೊಲೀಸವ್ರ ಜೊತೆ ಹೋಗ್ತಾರಾ ಅಥವಾ ವಾಗ್ವಾದಕ್ಕೆ ಇಳಿತಾರ? ಸಿಡಿಲಿನಂಥ ಸುದ್ದಿಯ ಜೊತೆಗೆ ಸಿಡಿಲಿನಂಥ ಒಂದು ಟ್ವಿಸ್ಟ್ ಸಿಕ್ಬಿಡತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.